Hi everyone, welcome back to my channel. ಇವತ್ತು ನಾನು ಬಟ್ಟೆನ ಫ್ರೇಮ್ಗೆ ಹೇಗೆ ಫಿಕ್ಸ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇದು ಔಟರ್ ರಿಂಗ್, ಹಾಗೆ ಇದರಲ್ಲಿ ಇನ್ನರ್ ರಿಂಗ್ ಅಂತ ಬರುತ್ತೆ ಎರಡು, ಔಟರ್ ಮತ್ತು ಇನ್ನರ್ ರಿಂಗ್ ಎರಡು. ನೋಡಿ, ಇದು ಇನ್ನರ್ ರಿಂಗ್. ಸೊ ಔಟರ್ ರಿಂಗಿಗೆ ನೀವು ಟೈಟ್ ಮಾಡೋ ನೆಟ್ಟು ಬರುತ್ತೆ, ಅದರಲ್ಲಿ ಬೋಲ್ಟ್ ಇರುವಂಥದ್ದು. ಸೊ ಇನ್ನರ್ ರಿಂಗಲ್ಲಿ ಪ್ಲೇನ್ ರಿಂಗ್, ರೌಂಡ್ ರಿಂಗೇ ಇರುತ್ತೆ. ಇದಕ್ಕೆ ನಾನು ಬಟ್ಟೆನ ಸುತ್ಕೊಂಡಿದ್ದೀನಿ. ಸೊ ಕಂಪಲ್ಸರಿಯಾಗಿ ಬಟ್ಟೆ ಸುತ್ತಕೊಳ್ಳೇಬೇಕಾಗುತ್ತೆ, ಯಾಕಂದರೆ ನೀವು ಬಟ್ಟೆ ಸುತ್ತಕೊಳ್ಳದೆ ಹೋದರೆ ನೀವು ಏನು ಬ್ಲೌಸ್ ಪೀಸ್ ಹಾಕ್ತಿರಲ್ಲ, ಸೊ ಆವಾಗ ಅದು ಏನು ಟೈಟ್ ಮಾಡ್ತೀರ ಆವಾಗ ಅದನ್ನು ಹಿಂಚ್ಕೊಂಡಾಗುತ್ತೆ, ದಾರ ಎಲ್ಲ ಬಿಟ್ಟು ಹೋಗುತ್ತೆ. ಸೊ ಹಾಗಾಗಿ ನೀವು ಸೇಫಾಗಿರೋದಕ್ಕೋಸ್ಕರ ಈ ರೀತಿ ನೀವು ರಿಂಗಿಗೆ ಇನ್ನರ್ ಹಾಗೆ ಔಟರ್ ಎರಡೂ ರಿಂಗ್ ಕೂಡ ನೀವು ಬಟ್ಟೆನ ಸುತ್ತಕೊಳ್ಳೇಬೇಕು. ನೋಡಿ, ಇನ್ನರ್ ರಿಂಗನ್ನು ಕೆಳಗಡೆ ಇಟ್ಟು ಅದ್ರ ಮೇಲೆ ನಾನು ಬಟ್ಟೆನ ಫ್ಲ್ಯಾಟಾಗಿ ಹಾಕ್ಕೊಂಡಿದ್ದೀನಿ. ಓಕೆ, ನೀಟಾಗಿ ನಾವು ಅದನ್ನು ಬಿಡಿಸ್ಕೋಬೇಕು. ಬಟ್ಟೆನ ಮುದ್ದೆ ಮುದ್ದೆ ಹಾಕೋಬೇಡಿ, ನೀಟಾಗಿ ಫಸ್ಟ್ ಬಿಡಿಸ್ಕೋಬೇಕು. ಅದ ನಂತರ ಮೇಲ್ಗಡೆಗೆ ನೋಡಿ, ಇದು ಈ ನಾವೇನು ಟೈಟ್ ಮಾಡ್ಕೋಬೇಕಲ್ಲ, ಇದನ್ನು ಮೇಲ್ಗಡೆಗೆ ಇಟ್ಕೋಬೇಕು. ಇದನ್ನು ಸ್ವಲ್ಪ ಲೂಸ್ ಮಾಡಿ, ಲೂಸ್ ಮಾಡಿಕೊಂಡು ಮೇಲ್ಗಡೆಗೆ ನಾವು ಅದನ್ನು ಫಿಟ್ ಮಾಡ್ಕೋಬೇಕು. ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ಇಟ್ಕೊಂಡಿದ್ದೀವಲ್ಲ. ಈಗ ಸ್ವಲ್ಪ ಅದನ್ನು ಟೈಟ್ ಮಾಡ್ಕೋಬೇಕು, ಯಾಕಂದರೆ ಲೂಸಾಗಿ ಮಾಡ್ಕೊಂಡು ನಾವು ಅದನ್ನು ಫ್ರೇಮ್ಗೆ ಇಟ್ಕೊಂಡ್ವಲ್ಲ. ಸೊ ಸ್ವಲ್ಪ ಟೈಟ್ ಮಾಡಿಕೊಂಡು ಪೂರ್ತಿ ಸುತ್ತಲೂ ನಾವು ಅದನ್ನು ಬಟ್ಟೆನ ನಿಧಾನಕ್ಕೆ ಎಳ್ಕೋಬೇಕು. ಎಳ್ಕೊಳ್ಳುವಾಗ ಇನ್ನೊಂದು ಕೈಯಲ್ಲಿ ring, outer ring, inner ring ಎರಡು ಕೂಡ ಹಿಡ್ಕೊಂಡಿರಬೇಕು ಒಂದು ಕೈಯಲ್ಲಿ, ಇನ್ನೊಂದು ಕೈಯಲ್ಲಿ ಬಟ್ಟೆನ ನಿಧಾನಕ್ಕೆ ಎಳ್ಕೊತಾ ಇರಬೇಕು. ನೋಡಿ, ಇದೇ ರೀತಿ ನೀಟಾಗಿ ಸುತ್ತಲೂ ಒಂದೇ ಕಡೆಯಲ್ಲಿ ಎಳ್ಕೊಳ್ಳೋದಲ್ಲ, ಸುತ್ತಲೂ ನಾವು ಇದನ್ನು ಎಳ್ಕೋಬೇಕು. ಮತ್ತು ಸ್ವಲ್ಪ ರಿಂಗ್ನ ಟೈಟ್ ಮಾಡಿಕೊಂಡು ಮತ್ತೆ ಅದನ್ನು ಬಟ್ಟೆನ ಎಳ್ಕೋಬೇಕು. ನೋಡಿ, ಟೈಟ್ ಮಾಡ್ತಾಯಿದ್ದೀನಿ, ಫ್ರೇಮ್ನ ಟೈಟ್ ಮಾಡ್ಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ಟೈಟ್ ಮಾಡ್ಕೊಳ್ಬೇಕು ಬಟ್ಟೆನ. ನೋಡ್ಬೋದು ಇಲ್ಲಿ ಲೂಸ್ ಲೂಸ್ ಇದೆ ಅಲ್ವಾ ಬಟ್ಟೆ. ಸೊ ಈ ಥರ ಇದ್ದರೆ ನೋಡಿ, ಈ ಥರ ಇದ್ದರೆ ವರ್ಕ್ ನೀಟಾಗಿ ಬರಲ್ಲ. ಸೊ ಕಂಪ್ಲೀಟಾಗಿ ಅದು ಫ್ಲ್ಯಾಟಾಗಿ ಟೈಟಾಗಿ ಬರಬೇಕು ಬಟ್ಟೆ ಯಾವಾಗಲೂ. ಸೊ ಆದಷ್ಟು ಬಟ್ಟೆ ಟೈಟಾಗಿದ್ದರೆ ಮಾತ್ರ ವರ್ಕ್ ಕೂಡ ನೀಟಾಗಿ ಬರುತ್ತೆ.
ನಾನು ಲಾಸ್ಟಲ್ಲಿ ಇದು ಯಾವ ರೀತಿ ಸೌಂಡ್ ಬರಬೇಕು ಅನ್ನೋದನ್ನು ಕೂಡ ತೋರಿಸ್ತೀನಿ. ಬಟ್ಟೆ ಎಷ್ಟು ಟೈಟಾಗಿರುತ್ತೆ ಅನ್ನೋದು ಆವಾಗ ನಿಮಗೆ ಗೊತ್ತಾಗುತ್ತೆ. ನೋಡಿ, ಟೈಟಾಗಿದೆ. ಇದೇ ರೀತಿ ನೀವು ಕೂಡ, ಇದು ಏಯ್ಟೀನ್ ಇಂಚ್ ಫ್ರೇಮ್ ಫ್ರೆಂಡ್ಸ್. ಈ ಒಂದು ಫ್ರೇಮ್ಗೆ ನಾನು ಬಟ್ಟೆನ ಸುತ್ಕೊಂಡಿದ್ದೀನಲ್ಲ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಗೆ ಸುತ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆದಷ್ಟು ವೀಡಿಯೋನ ಶೇರ್ ಮಾಡಿ. ಇಲ್ಲಿ ನೀವು ಬಟ್ಟೆಗೆ ಹೊಡೆದಾಗ ಡ್ರಮ್ ಸೌಂಡ್ ಬರಬೇಕು. ನೀವು ಕೂಡ ಈ ರಿಂಗ್ನ ಇದೇ ರೀತಿ ಟೈಟ್ ಮಾಡ್ಕೊಳ್ಳಿ. Thank you.